Hi friends, ಇವತ್ತು ನಾನು ಹಸಿ ಕೊಬ್ಬರಿ ಮತ್ತು ಬೆಲ್ಲ ಇದನ್ನೆರಡು ಮಿಕ್ಸ್ ಮಾಡಿಕೊಂಡು ಕಡುಬಿನ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಈಗ ನಾನಿಲ್ಲಿ ಹಸಿ ಕೊಬ್ಬರಿ ಮತ್ತು ಬೆಲ್ಲ, ಸ್ವಲ್ಪ ಏಲಕ್ಕಿ ಇವನ್ನ ಹಾಕಿ ಸರಿಯಾಗಿ ಇದನ್ನು ಹುರ್ಕೋತಾ ಇದ್ದೇನೆ. ಫ್ರೆಂಡ್ಸ್, ಇವಾಗ ಬೆಲ್ಲ ಎಲ್ಲ ಕರಗಿದೆ ಹಾಗೂ ಕೊಬ್ಬರಿ ಕೂಡ ಸರಿಯಾಗಿ ಹುರ್ಕೊಂಡಿದ್ದೇನೆ. ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಈಗ ಕಡುಬಿನೊಳಗೆ ತುಂಬುವಂಥ ಸ್ಟಫಿಂಗ್ ರೆಡಿಯಾಗಿದೆ. ಫ್ರೆಂಡ್ಸ್, ಇವಾಗ ಇದಾಗಿದೆ. ಈಗ ನಾನು ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಈ ಥರ ಹಿಟ್ಟನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಎಲೆ ಲಟ್ಟಿಸಿ ಅದರಲ್ಲಿ ಸ್ಟಫಿಂಗ್ ಮಾಡಿ ಕಡುಬನ್ನು ರೆಡಿ ಮಾಡ್ಕೊಳ್ತೀನಿ. ಈಗ ನಾನು ಇದನ್ನು ಎಲೆ ಮೇಲೆ ಸ್ಟಫಿಂಗ್ ಹಾಕಿ ಇದನ್ನು ಕಡುಬಿನ ಆಕಾರದಲ್ಲಿ ನಾನು ಇದನ್ನು ರೆಡಿ ಮಾಡ್ಕೊಳ್ತೀನಿ. modak ಆಕಾರದಲ್ಲೂ ಕೂಡ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನಾನು ಇದನ್ನು ಕಡುಬಿನ ಆಕಾರದಲ್ಲಿ ರೆಡಿ ಮಾಡ್ಕೊಂಡಿದ್ದೇನೆ ಮತ್ತು ಇದನ್ನು ನಾನು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ಈಗ ಒಂದು ಪಾತ್ರೆಗೆ ನಾನು ನೀರು ಹಾಕಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ ಹಾಗೂ ಈ ಥರ ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನು ಇದರ ಮೇಲೆ ಮುಚ್ಚಿ ಈಗ ನಾನು ಮಾಡ್ಕೊಂಡು ಇಟ್ಕೊಂಡಿರುವಂಥ modak ಟೈಪ್ ಹಾಗೂ ಕಡುಬಿನ ಆಕಾರನಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೇನಲ್ಲ, ಇದನ್ನು ಇದರಲ್ಲಿ ಹಬೆಯಲ್ಲಿ ನಾನು ಬೇಯಿಸ್ಕೊಳ್ತೀನಿ. ಇವಾಗ ಇದನ್ನು ಹಬೆ ಮೇಲೆ ನಾನು ಬೇಯಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಇದಾಗಿದೆ. ನಾನು ಹತ್ತರಿಂದ ಹದಿನೈದು ನಿಮಿಷ ಈ ಥರ ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈ ಕನಕನ್ನು ನಾವು ಅಕ್ಕಿ ಹಿಟ್ಟಿನಿಂದನೂ ನಾದ್ಕೊಳ್ಬೋದು ಮತ್ತು ಗೋಧಿ ಹಿಟ್ಟಿನಿಂದನೂ ನಾದ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟಿನಿಂದ ನಿಮಗೆ ಮಾಡೋದು ತೋರಿಸಿದ್ದೀನಿ. ಇವಾಗ ಇದಾಗಿದೆ ಫ್ರೆಂಡ್ಸ್, ಇದನ್ನು ನಾನು ಸರ್ವ್ ಮಾಡ್ತೀನಿ.
ಫ್ರೆಂಡ್ಸ್, ಈಗ ಹಬೆಯಲ್ಲಿ ಬೇಯಿಸಿರುವಂಥ kadabu ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Thank you friends.